ಬಾರ್ದು ಅನ್ನು ಒಂದಷ್ಟು ಷರನ್ನ ವಿಧಿಸಿದ್ದಾರೆ ಉಳಿದಂತ ಷರತ್ತುಗಳು ನಮ್ಗೆ ಆದೇಶದ ಪ್ರತಿ ಸಿಕ್ಕದ ನಂತರ ನಮ್ಗೆ ಗೊತ್ತಾಗುತ್ತೆ ಆದೇಶ ಸಂಬಂಧಪಟ್ಟಂಗೆ ಏನಿದೆ ಸರ್ ಈಗ ಮಧ್ಯಂತರ ಆದೇಶ ಇತ್ತು ಮುಗಿತ್ತು ಮುಕ್ಕಾಯ ಬಡಕಿಯವರ ಆಪರೇಷನ್ ಮಾಡ್ತಿದ್ರು ಮಾಡ್ತಿಳೋ ಬಗ್ಗೆ ಆಪರೇಷನ್ ಬಗ್ಗೆ ನಮಗೆ ಮಾನ್ಯ ಉಚನೈಲಿಯ ಮಧ್ಯಂತರ ಜಾಮೀನು ಕೊடு ಸಂದರ್ಭದಲ್ಲಿ ಅದರ ಮಾಹಿತಿ ಯಾವುದು ಮಧ್ಯಕ್ಕೆ ಹಂಚಿಕೊಳ್ಳಬಹುದು ಅನ್ನೋ ಒಂದು ಕಂಡೀಷನ್ ಇತ್ತು ಇದೆ ಅದರಿಂದ ಆ ಮಾಹಿತಿನ ತಮಗೆ ನಾನು ಅನುಸಿಕೊಳ್ಳೋದು ಒಂದು ದೂರ ಶಿಕ್ಷೆ ಬಿಟ್ಟು ಹೋಗಬಹುದು ಅಂತ ಇಂಟ್ರಿ ಬೇಲ್ ಅಲ್ಲಿ ಹೇಳಿದ್ರು ಅಂದ್ರೆ ಇದು ಕೂಡ ಹೋಗಂಗಿಲ್ಲ ಸಾಮಾನ್ಯವಾಗಿ ದರ್ಶನ ಏನಾದ್ರೂ ಮೈಸೂರಲ್ಲಿ ಟ್ರೀಟ್ಮೆಂಟ್ ಅದು ಇರಬೇಕು ಅಂತ ಆಸೆಗಳು ಸಿಕ್ಕಿಲ್ಲ ಸರ್ ಆ ಕಂಡೀಷನ್ ಆ ಅಂದ್ರೆ ಆ ಶರತ್ತು ಇದೆಯಾ ಇಲ್ವಾ ಅನ್ನೋದು ನಮ್ಗೆ ಅರ್ಜಿ ಆದೇಶದ ಸಿಕ್ಕ ನಂತರ ಗೊತ್ತಾಗುತ್ತೆ ಥ್ಯಾಂಕ್ ಯು ಸರ್ ಈಗ ಆರೋಪಿಗಳನ್ನ ರೇಣುಕಾಸ್ ಮೇಲ್ ನೇತೃತ್ವದಲ್ಲಿ ಮನೆ ಉಚ್ಚ ನ್ಯಾಯಾಲಯ ರೆಗ್ಯುಲರ್ ಬೇಲ್ ಕೊಟ್ಟಿದೆ ಆದ್ರೆ ಇದರಲ್ಲಿ ದರ್ಶನ ಯಾವ ರೀತಿ ಅನ್ನೋದು ವಾದ ವಾದ್ರೆ ಸಿ ವಿ ನಾಗೇಶ್ ಅವರು ಮತ್ತೆ ಸಂದೇಶ್ ಚೌಟಾ ಮತ್ತೊಬ್ಬರು ಹೀರೋ ವಕೀಲರು ಮತ್ತೆ ಇನ್ನೊಬ್ರು ಹೀರೋ ವಕೀಲರು ಅರುಣ್ ಶ್ರಮ ಅವರು ವಾದ ಮಂಡನೆ ಮಾಡಿದ್ರು ಆ ಎಲ್ಲಾ ಅಂಶಗಳನ್ನ ಪರಿಗಣನೆ ಮಾಡಿ ಇವತ್ತು ಮನೆ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಬದ್ಧ ಜಾಮೀನ ಆರೋಪಿಗಳು ಕೊಟ್ಟಿದೆ ಶರತ್ ಬದ್ಧ ಅಂತಾನೆ ಕಂಡೀಷನ್